ಇನ್ನು ಇಂಜಿನ್ ಬಗ್ಗೆ ಹೇಳೋದಾದರೆ ನಿಮಗೆ ಕಂಪ್ನಿಯವ್ರು ಪ್ರಿಫರ್ ಮಾಡಿರೋ ಟಾಪ್ ಸ್ಪೀಡ್ ಬಂದು 63 ಇದು 83 kilometre per hour claim ಮಾಡಿದ್ದಾರೆ. ಆ್ಯಕ್ಚುಲಿ ನನ್ನ ಫ್ರೆಂಡೇ, ಕ್ಲೋಸ್ ಫ್ರೆಂಡು, ಕ್ಲಾಸ್ಮೇಟು ನಾನು ಅವನು. ಇನ್ನು ಇವತ್ತು ನಮ್ಮ ಮುಂದೆ ಇದೆ Honda Dio 110 DLX model. ಬನ್ನಿ ಈ ಗಾಡಿನ ಕಂಪ್ಲೀಟಾಗಿ ರಿವ್ಯೂ ಮಾಡೋಣ.
ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂತಹ ಕರುಣೆ.
ಈ ಕೈ ಕರ್ನಾಟಕದ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಎದ್ದು ಬಂದಿದ್ದು ಚರಿತ್ರೆಯಲ್ಲಿ.
I am Sanglia.
ಯಾರಾದ್ರೂ ತಪ್ಪು ಮಾಡಿದ್ ಕಂಡ್ರೆ ಶಿಕ್ಷೆ ಕೊಡಂತ ಗಂಡ್ಸು ಕಣ ನಾನು.
ಏಯ್ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರಶು ಕನ್ನಡಿಗ. ಇವತ್ತು ನಮ್ಮ ಮುಂದೆ ಇದೆ Honda Dio 110 DLX model. ಬನ್ನಿ ಈ ಗಾಡಿನ ಕಂಪ್ಲೀಟಾಗಿ ರಿವ್ಯೂ ಮಾಡೋಣ, ಫುಲ್ಲು ಎಕ್ಸ್ಪೀರಿಯೆನ್ಸ್ ಮಾಡೋಣ. ಗಾಡಿ ಪರ್ಫಾರ್ಮೆನ್ಸ್ ಬಗ್ಗೆ, ಗಾಡಿ ಮೈಲೇಜು, ಆನ್ ರೋಡ್ ಪ್ರೈಸು ಎಲ್ಲನೂ ಡೀಟೇಲಾಗಿ ತೋರಿಸ್ತೀನಿ. ಬನ್ನಿ ಒಂದು ರೌಂಡು ವಾಕ್ ಅರೌಂಡ್ ನೋಡಿಬಿಡಿ, ಗಾಡಿ ಕಂಪ್ಲೀಟಾಗಿ ಹೇಗಿದೆ, ಹೆಂಗಿದೆ ಫಿಟ್ ಆ್ಯಂಡ್ ಫಿನಿಶ್ ಅನ್ನೋದೆಲ್ಲ ಚೆಕ್ ಮಾಡಿಸಿ ತೋರಿಸ್ತೀನಿ ನಾನು. ನೋಡಿ, ಇದು ವಾಕ್ ಅರೌಂಡ್ ನಿಮಗೆ ತೋರಿಸ್ತಾ ಇರೋದು. ಗಾಡಿ ನೋಡೋದಕ್ಕೆ ಮಾತ್ರ ಸಖತ್ತಾಗಿದೆ ಗಾಡಿ. ಇನ್ನು ಗಾಡಿ ಫ್ರಂಟಿಗೆ ಬಂದರೆ front day time running lamp ಕೊಟ್ಟಿದ್ದಾರೆ. ಆನ್ ಮಾಡಿದ್ರೆ ನಿಮಗೆ ಈ ಥರ ನೋಡೋದಕ್ಕೆ ಸಿಗುತ್ತೆ. ಆ್ಯಕ್ಚುಲಿ ಓನರ್ ಬಂದು ಗಾಡಿ ಸ್ಟಿಕರಿಂಗ್ ಮಾಡಿಸಿದ್ದಾರೆ. ಅಂದರೆ ಜಾಸ್ತಿ ಏನು ಸ್ಟಿಕರಿಂಗ್ ಜಾಸ್ತಿ ಏನು ಮಾಡಿಲ್ಲ. ಡೇ ಟೈಮ್ ರನ್ನಿಂಗ್ ಲ್ಯಾಂಪ್ ಒಂದು ಮತ್ತು ನಿಮಗೆ TSLಗೆ ಟಿಂಟೆಡ್ ಹಾಕ್ಸಿದ್ದಾರೆ ಅಷ್ಟೇ, ಬಿಟ್ಟರೆ ಬೇರೆ ಏನು ಮಾಡಿಫಿಕೇಷನ್ ಮಾಡಿಸಿಲ್ಲ ಅವರು. ಫ್ರಂಟ್ ಆನ್ ಮಾಡಿದ್ರೆ ಈ ಥರ ನೋಡೋದಕ್ಕೆ ಸಿಗುತ್ತೆ ನಿಮಗೆ. ಮತ್ತು ಮಿರರ್ ಕ್ಯಾಪು ಕೂಡ ಕಂಪ್ನಿಯವ್ರು ಕೊಟ್ಟಿಲ್ಲ, ಇದು ನಾವು ಮಾಡಿರೋದು. ಇದು ಅಪಾಚಿ ಗಾಡಿದು ಇದು ಕ್ಯಾಪು. ಸ್ಪೀಡೋಮೀಟ್ರಿಗೆ ಮೇಲ್ಗಡೆ ಬೋಲ್ಟಿಗೆ ಒಂದು ಕ್ಯಾಪ್ ಕೊಟ್ಟಿರ್ತಾರೆ ಅದು. ಇನ್ನು ನೀವು ಕೆಳಗಡೆಗೆ ಬಂದರೆ LED head lamp ಇದೆ. ಇದು ಬಿಟ್ಟರೆ ನಿಮಗೆ ಇಂಡಿಕೇಟರ್ಸು ಅಲೋಜನ್ ಸಿಗ್ತಾ ಇದೆ, LED ಸಿಗ್ತಾ ಇಲ್ಲ ನಿಮಗೆ. ಇಲ್ಲಿ ಲೆಫ್ಟ್ ಸೈಡ್ಗೂ ಕೂಡ LEDನೇ ಇದೆ, ಬೋತ್ ಸೈಡ್ ಕೂಡ LEDನೇ. ಫ್ರಂಟು ಮಡ್ಗಾಡು ಬಂದು ಫೈಬರಿಂದ ಮಾಡಿರೋದು. ಇನ್ನು ಕೆಳಗಡೆಗೆ ಬಂದರೆ ಇನ್ನೂ ಫ್ರಂಟು ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ ಎರಡು ಸೈಡು. ಮತ್ತು ಫ್ರಂಟು ಡ್ರಮ್ ಬ್ರೇಕ್ ಬಂದು ನಿಮಗೆ 130 mm drum brake ಸಿಗ್ತಾಯಿದೆ. ಫ್ರಂಟ್ ಟೈರ್ ಸೆಕ್ಷನ್ ಬಂದು ನಿಮಗೆ 12 ಇಂಚ್ ಬೈ ಎಲ್ಲಿದೆ 90 by 90 20 12 inch wheel ಇದು. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಗಾಡಿದು ಫ್ರಂಟ್ ವೀಲು ಒಂದು MRF tyre ಹಾಕಿದ್ದಾರೆ. MRF ಒಳ್ಳೆಯ ಗ್ರಿಪ್ ಇದೆ ರನ್ನಿಂಗ್ ಟೈಮಲ್ಲಿ ಕೂಡ. ಆರಾಮಾಗಿ ಅಲ್ಲೊಂದು ರಿಫ್ಲೆಕ್ಟರ್ ಕೂಡ ಕೊಟ್ಟಿದ್ದಾರೆ ಸೇಫ್ಟಿ ಪರ್ಪಸ್ಗೋಸ್ಕರ. ಇನ್ನು ಸೈಡ್ ಪ್ಯಾನಲ್ಗೆ ಬಂದರೆ ಪ್ಯಾನಲ್ಸ್ ಎಲ್ಲ ಫಿಟ್ ಆ್ಯಂಡ್ ಫಿನಿಶ್ ಸಖತ್ತಾಗಿದೆ. ಹೋಂಡಾ ಅಂದರೆ ಕೇಳಬೇಕಾ, ಫಿಟ್ ಆ್ಯಂಡ್ ಫಿನಿಶಿಂಗ್ ಸಖತ್ತಾಗಿ ಕಾಣುತ್ತೆ ಗಾಡಿ ಮಾತ್ರ. ಇಲ್ಲಿ ಸೆಕ್ಷನ್ಗೆ ಬಂದರೆ ನಿಮಗೆ ಫ್ರಂಟು ಕಾರ್ಬನ್ ಫೈಬರ್ ಫಿನಿಶಿಂಗ್ ಕೊಟ್ಟಿದ್ದಾನೆ ಇಲ್ಲಿ ಪ್ಲಾಸ್ಟಿಕ್ ಪೀಸ್ಗೂ. ಇದು ಬಿಟ್ಟರೆ ಇಲ್ಲೊಂದು ಗ್ರಾಫಿಕ್ ನೋಡಿ, ಹೋಂಡಾ ಲೋಗೋ ಮತ್ತು ಇಲ್ಲಿ ಗ್ರಾಫಿಕ್ಸ್ ಹಾಕಿದ್ದಾನೆ. ಇನ್ನು ಈ ಕಡೆಗೆ ಬಂದರೆ ನಿಮಗೆ ಇಲ್ಲಿ ರೈಡರ್ ಫುಟ್ ಪೆಗ್ ಪೊಸಿಷನ್ನು, ಈ ಮ್ಯಾಟು ಮ್ಯಾಟೆ ಮ್ಯಾಟ್ ಮ್ಯಾಟೆ ಇನ್ನೇನಲ್ಲಿ ಮ್ಯಾಟ್ ಒಂದು ಹಾಕ್ಸಿದ್ದಾರೆ ಇವರು. ಆಫ್ಟರ್ ಮಾರ್ಕೆಟ್ ಕಂಪ್ನಿಯಿಂದ ಹಾಕ್ಸಿಲ್ಲ ಇದು, ಹೊರಗಡೆ ತೆಗೆದು ಹಾಕ್ಸ್ಕೊಂಡ್ರೆ ಕಂಪ್ನಿಯಿಂದ ಎಕ್ಸ್ಪೆನ್ಸಿವ್ ಆಗುತ್ತೆ ಅಂದ್ಬಿಟ್ಟು ಓನರು ಬೇರೆ ಕಡೆ ಸಪ್ರೇಟ್ ಹಾಕ್ಸೋರು. ಇನ್ನು ಇಲ್ಲಿಗೆ ಬಂದರೆ ಕೆಳಗಡೆ ನಿಮಗೆ ಇಲ್ಲಿ ಕಾರ್ಬನ್ ಫೈಬರ್ ಫಿನಿಶಿಂಗ್ ಕೊಡ್ತಾ ಇದ್ದಾರೆ ಅಂಡರ್ ಬೆಲ್ಲಿ, ಅಂದರೆ ಫುಲ್ ಬೆಲ್ಲಿ ಎಲ್ಲ, ಫುಲ್ ಅಂಡರ್ ಬೆಲ್ಲಿ ಎಲ್ಲ ಕಾರ್ಬನ್ ಫೈಬರ್ ಕೊಡ್ತಾಯಿಲ್ಲ ನಿಮಗೆ, ಇಲ್ಲಿ ಮಾತ್ರ ಕಾರ್ಬನ್ ಫೈಬರ್ ಫಿನಿಶಿಂಗ್ ಕೊಡ್ತಿರೋದು. ಇನ್ನು ಫುಟ್ ಪೆಗ್ ಬಂದರೆ ನಿಮಗೆ ರಬ್ಬರ್ ಫುಟ್ ಪೆಗ್ ಸಿಗ್ತಾ ಇದೆ, ಅಂದರೆ ಮೆಟಲ್ ಪೀಸ್ ಇದೆ, ಅದ್ರ ಮೇಲೆ ರಬ್ಬರ್ ಮೌಂಟ್ ಮಾಡಿರೋದು. ಇದು ಒಳ್ಳೆ ಕ್ವಾಲಿಟಿ, ಒಳ್ಳೆ ಬಿಲ್ಡ್ ಕ್ವಾಲಿಟಿ ಇದೆ, ರಗಡಾಗಿದೆ, ಏನು ಡಿಸ್ಟರ್ಬೆನ್ಸ್ ಏನಿಲ್ಲ. ಹೋಯ್ತಾ ಹೋಯ್ತಾ ವೈಬ್ರೇಷನ್ಗೆ ಬಿಚ್ಕೊಬಿಡೋದು ಹಾಗೆಲ್ಲ ಏನಿಲ್ಲ. ಈ ಕಡೆಗೆ ಬಂದರೆ ಸೈಡ್ ಸೈಡ್ ಡಿಯೋ ಗ್ರಾಫಿಕ್ ಏನಿದೆ ಸಖತ್ತಾಗಿದೆ. ಸಿಂಗಲ್ ಪೀಸ್ ಸ್ಟಿಕ್ಕರ್ ಇದು, ಸ್ಟಿಕ್ಕರಿಂಗ್ ಗ್ರಾಫಿಕ್ ಇದು. ಹಿಡಿದ್ರೆ ಹೋಗ್ಬೋದು, ಬಟ್ ಬೇಡ ಬಿಡಿ, ಹಿಡಿಯೋದು ಬೇಡ. ಓನರ್ ಮೇಲೆ ಹತ್ಬಿಟ್ರೆ ಕಷ್ಟ, ಕೊಟ್ಬಿಟ್ಟು ನನ್ನ ಮಗ ಹಿಂಗೆ ಮಾಡಿಬಿಟ್ಟ. ಆ್ಯಕ್ಚುಲಿ ನನ್ನ ಫ್ರೆಂಡೇ, ಕ್ಲೋಸ್ ಫ್ರೆಂಡು, ಕ್ಲಾಸ್ಮೇಟು ನಾನು ಅವನು. ಇನ್ನು ರೇರು ಟೈಲ್ ಬಂದರೆ ನಿಮಗೆ ಅಲ್ಯೂಮಿನಿಯಮ್ ಗ್ರ್ಯಾಬ್ ರೈಲ್ ಸಿಗ್ತಾಯಿದೆ. ಅಲ್ಯೂಮಿನಿಯಮ್ ಸ್ಟೀಲ ಗೊತ್ತಿಲ್ಲ, ಒಟ್ನಲ್ಲಿ ಮೆಟಲ್ ಗ್ರ್ಯಾಬ್ ರೈಲ್ ಸಿಗ್ತಾಯಿದೆ ನಿಮಗೆ ಎರಡು ಸೈಡು. ಒಳ್ಳೆ ಸ್ಪೋರ್ಟಿ ಲುಕ್ ಇದೆ. ಇನ್ನು ಕೆಳಗಡೆ ಸೆಕ್ಷನ್ಗೆ ಬಂದರೆ ನಿಮ್ಗೆ ಆಲೋಜನ್ ಇಂಡಿಕೇಟರ್ಸ್ಗಳು ಕೊಡ್ತಿದ್ದಾರೆ. ಇನ್ನು ಬ್ರೇಕ್ ಲ್ಯಾಂಪ್ ಕೂಡ ಆಲೋಜನ್ನೇ ಇರೋದು. ಇನ್ನು ನಂಬರ್ ಪ್ಲೇಟ್ ರಿಫ್ಲೆಕ್ಟ್ರ್ ಇದೆ, ಮತ್ತು ನಂಬರ್ ಪ್ಲೇಟ್ ಲೈಟ್ ರಿಫ್ಲೆಕ್ಟ್ರ್ ಕೆಳಗಡೆ ಇದೆ, ಅದು LED ಇದು. ಅದು ಬಿಟ್ಟರೆ ಇನ್ನು ಟೈಲು ಸಖತ್ತಾಗಿ ಫಿಟ್ ಆ್ಯಂಡ್ ಫಿನಿಶಿಂಗ್ ಸಖತ್ತಾಗಿದೆ ಮಾತ್ರ. ಇನ್ನು ಈ ಕಡೆಗೆ ಬಂದರೆ ನಿಮಗೆ rear spring loaded suspension, hydraulic suspension ಇದೆ. 5 ಸ್ಟೆಪ್ ಅಡ್ಜಸ್ಟಬಲ್ ಏನೋ ಬರುತ್ತೆ ಇದು. 5 ಸ್ಟೆಪ್ಪ 3 ಸ್ಟೆಪ್ಪ ಗೊತ್ತಿಲ್ಲ, ಹಾಂ 3 ಸ್ಟೆಪ್ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಇದೆ ಇದು. ಇನ್ನು ರೇರ್ ವೀಲಿಗೆ ಬಂದರೆ ನಿಮಗೆ 90 by 10, 90 by 110 inch wheel ಸಿಗ್ತಾ ಇರೋದು ನಿಮಗೆ ರೇರು. ಇದು ಕೂಡ MRF ಇರಬೇಕು, ಇದು ಕೂಡ MRF. ಇನ್ನು ರೇರ್ ಪಿಲಿಯನ್ಗೆ ಕುತ್ಕೊಳ್ಳೋದಕ್ಕೆ ಫುಟ್ ರೆಸ್ಟ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ ಥರ್ಡ್ ಪರ್ಸನ್ಗೆ, ಅಂದರೆ ಲೇಡೀಸ್ ಕುತ್ಕೊಂಡು ಓಡಿಸೋದಕ್ಕೆಲ್ಲ ಹೋಗೋದಕ್ಕೆ. ಇನ್ನು ಇಲ್ಲಿಗೆ ಬಂದರೆ ಗಾಡಿಗೆ ಸೆಲ್ಫ್ ಸ್ಟಾರ್ಟ್ ಮತ್ತು ಕಿಕ್ ಮ್ಯಾನ್ಯುವಲ್ ಸ್ಟಾರ್ಟ್ ಇದೆ, ಕಿಕ್ ಸ್ಟಾರ್ಟು. ಇಂಜಿನ್ ಸೆಕ್ಷನಾಗಿ ಬಂದರೆ ಇಲ್ಲಿ ಫುಲ್ಲು ಗ್ಲಾಸಿ ಬ್ಲ್ಯಾಕ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಬಿಟ್ಟರೆ ನಿಮಗೆ ಡಬಲ್ ಸ್ಟ್ಯಾಂಡ್ ಇದೆ ಕೆಳಗಡೆ. ಇಲ್ಲೊಂದು ಬ್ರೇಕ್ ಲೈನರ್ ಹೋಗಿದೆ, ಅದು ಬಿಡಿ. ನಿಮ್ಮ ಶೋರೂಮಲ್ಲಿ ತೊಗೊಂಡ್ರೆ ನಿಮಗೆ ಆಕ್ಸೆಸರೀಸ್ ತೊಗೊಂಡ್ರೆ ಒಂದು ಮಿರರ್. ಅದು ಬಿಟ್ಟರೆ ನಿಮಗೆ ಸೈಡ್ ಸ್ಟ್ಯಾಂಡ್ ಕೂಡ ನಿಮಗೆ ಶೋರೂಮಲ್ಲಿ ತೊಗೊಂಡಾಗ ನಿಮ್ಮ ಸೈಡ್ ಸ್ಟ್ಯಾಂಡ್ ಆಕ್ಸೆಸರೀಸ್ ಆಗಿ ತೊಗೊಳ್ಳೇಬೇಕು ನೀವು. ಆಕ್ಸೆಸರೀಸ್ ಆಗಿ ಕೊಡೋದು ಇದನ್ನು. ಸೈಡ್ ಸ್ಟ್ಯಾಂಡ್ ಸೆನ್ಸರ್ ಕೂಡ ಇದೆ ಇದರಲ್ಲಿ, side stand sensor. Same rear ಕೂಡ ಬ್ರೇಕ್ ಬಂದು ನಿಮಗೆ ಇದು 130 mm brake pad brake setup ಸಿಗ್ತಾ ಇರೋದು ನಿಮಗೆ. ಇನ್ನು ರೈಡಿಂಗ್ ಪೊಸಿಷನ್ಗೆ ಬಂದರೆ ನಿಮಗೆ ಕಲರ್ TFT display ಸಿಗ್ತಾ ಇದೆ ನಿಮಗೆ. ನೋಡಿ, ಸ್ಪೀಡೋಮೀಟ್ರ್ ಒಂದು ಸಲ ಡಿಸ್ಪ್ಲೇ ಆನ್ ಮಾಡ್ತೀನಿ, ಸಖತ್ ಗ್ರಾಫಿಕ್ ಸಖತ್ತಾಗಿ ಕೊಟ್ಟಿದ್ದಾನೆ. ಆನ್ ಮಾಡಿದ ತಕ್ಷಣ ಹೋಂಡಾ ಅಂತ ಬಂದು ನೆಕ್ಸ್ಟ್ ಡಿಸ್ಪ್ಲೇ ಆನ್ ಆಗುತ್ತೆ. ಇದು ಇಲ್ಲಿ ಡಿಸ್ಪ್ಲೇ ನಿಜವಾಗ್ಲೂ ಗುರು, ಗಾಡೀಲಿ ಬ್ಲೂಟೂತೇ ಕೊಟ್ಟಿಲ್ಲ, ಡಿಸ್ಪ್ಲೇ ಕೊಟ್ಟಿದ್ದಾನೆ. ನನಗದೊಂದು ಬೇಜಾರಾಯ್ತು, ಈ ಗಾಡೀಲಿ ಬ್ಲೂಟೂತ್ ಒಂದು ಕೊಟ್ಟಿಲ್ಲ, ಎಲ್ಲ ಕೊಟ್ಟು ಬ್ಲೂಟೂತ್ ಒಂದು ಕೊಟ್ಟಿಲ್ಲ ಅಂದಮೇಲೆ. ಸುಮಾರು ಸೆಟ್ಟಿಂಗ್ಸ್ಗಳು ಬೇರೆ ಗಾಡೀಲಿ ಇರೋಲ್ಲ ಅಂತ ಸೆಟ್ಟಿಂಗ್ಸ್ ಇದೆ. ಮತ್ತು ಡಿಸ್ಪ್ಲೇ ಅಡ್ಜಸ್ಟ್ಮೆಂಟ್ ಇದೆ. ಇನ್ನು ಇಲ್ಲಿ ಮುಂದೆ ಬಂದರೆ ನಿಮಗೆ ಇಲ್ಲೊಂದು ಹೈ ಬೀಮ್ ಮತ್ತು low beam passing kill switch ಸಿಗ್ತದೆ. ಇಲ್ಲಿ ಇಲ್ಲೊಂದು ಜಾಯ್ಸ್ಟಿಕ್ ಸಿಗ್ತದೆ ಇಲ್ಲಿ ಸ್ಪೀಡೋಮೀಟ್ರನ್ನ ಕಂಟ್ರೋಲ್ ಮಾಡೋದಕ್ಕೆ. ಮತ್ತು ನಿಮಗೆ ಇಂಡಿಕೇಟರ್ ಸ್ವಿಚ್ಗಳು, ಹಾರನ್ ಸ್ವಿಚ್ಚು. ಅದು ಬಿಟ್ಟರೆ ನಿಮಗೆ auto start auto off button ಸಿಗ್ತದೆ ನಿಮಗಿಲ್ಲಿ. ಇನ್ನು ಫ್ರಂಟ್ ಇಲ್ಲಿ ಕೆಳಗಡೆಗೆ ಬಂದರೆ ನಿಮಗೆ ಇಲ್ಲಿ ಆರಾಮಾಗಿ 1 ಲೀಟ್ರ್ ಬಾಟ್ಲಿ ಆರಾಮಾಗಿ ಇಟ್ಕೊಬೋದು, ಹೋಗ್ಬೋದು. ಇದರಲ್ಲಿ ಇಂಟ್ರೆಸ್ಟಿಂಗ್ ಏನು ಗೊತ್ತಾ ಅಂದರೆ ಟೈಪ್ C to C ಕೊಟ್ಟಿದ್ದಾನೆ. 15 what charging socket ಇದೆ ಅದರಲ್ಲಿ. ತೋರಿಸ್ತೀನಿ ನೋಡಿ, ಇಲ್ಲೊಂದು 15 what charging socket ಕೊಟ್ಟಿದ್ದಾನೆ. Type C, actually type C ಕೊಟ್ಟಿದ್ದಾನೆ. USB type C ಕೊಟ್ಟಿರೋದು ಇಲ್ಲಿಗೆ. ಇನ್ನು ಸ್ಪೀಡೋಮೀಟ್ರ್ ಕಡೆಗೆ ಬಂದರೆ ನಿಮಗೆ ಸ್ಪೀಡೋಮೀಟ್ರಲ್ಲಿ ಜಾಯ್ಸ್ಟಿಕ್ ಬೇರೆ ಜಾಯ್ಸ್ಟಿಕ್ ಕೊಟ್ಟಿದ್ದಾನೆ. ನನಗೆ ಇದೊಂದು ಇಷ್ಟ ಆಯಿತು, ಜಾಯ್ಸ್ಟಿಕ್ ಕೊಟ್ಟಿದ್ದಾನೆ. ಕಿಲ್ ಸ್ವಿಚ್ ಕೊಡ್ಬೋದಿತ್ತು, ಬಟ್ ಇರಲಿ, ಜಾಯ್ಸ್ಟಿಕ್ ಕೊಟ್ಟಿದ್ದಾನೆ, ಯೂಸ್ ಮಾಡೋದ ಏನಿಲ್ಲ. ಇದು ಜಾಯ್ಸ್ಟಿಕ್ಕಲ್ಲಿ ರೈಟ್ ಕ್ಲಿಕ್ ಮಾಡಿದ್ರೆ ನಿಮಗೆ ಫ್ಯೂಲ್ ತೋರಿಸುತ್ತೆ, ಫ್ಯೂಲ್ ಎಫಿಷಿಯನ್ಸಿ. ಫ್ಯೂಲು ರೇಂಜ್ಗೆ ಹಾಕಿದ್ರೆ ನಿಮಗೆ ಫ್ಯೂಲ್ ಎಷ್ಟಿದೆ, ರೇಂಜ್ ಎಷ್ಟು ಹೋಗುತ್ತೆ. ಇನ್ನು ಜಾಯ್ಸ್ಟಿಕ್ನ ಹಿಡ್ಕೊಂಡು ನೀವು ಕೆಳಗಡೆ ಪ್ರೆಸ್ ಮಾಡಿದ್ರೆ trip A, trip B, trip A, trip B. ಮತ್ತು ಇಲ್ಲೊಂದು ಏನಿದೆ ಟ್ರ್ಯಾಕ್ ಮೀಟ್ರ್ ಏನೋ ಇದೆ ಅಲ್ಲಿ, ಟ್ರಿಪ್ ಸಿನೇ ಅಂದ್ಕೊಳ್ಳಿ. ಇನ್ನೂ ಡೌನ್ ಹೋದರೆ ನಿಮಗೆ ಸೆಟ್ಟಿಂಗ್ ಸಿಗ್ತಾಯಿದೆ. ಅಷ್ಟು ನಿಮ್ಗೆ ಬರೋದಲ್ಲೇ RPM bar ಇದೆ ಅಲ್ಲಿ. RPM ಬಾರ್ನ ಕೂಡ ಚೇಂಜ್ ಮಾಡ್ಬೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ RPM ಬಾರ್ನ ಚೇಂಜ್ ಮಾಡ್ಬೋದು. ಈಗ ಮಾಡಿ ತೋರಿಸ್ತೀನಿ ನೋಡಿ. ಡಿಸ್ಪ್ಲೇಗೆ ಹೋಗಿ ಡಿಸ್ಪ್ಲೇನ ಸೆಟ್ ಮಾಡಿದ್ರೆ ನೋಡಿ RPM bar ಕೂಡ ಹೋಗ್ಬಿಡುತ್ತೆ. ನಿಮ್ಗೆ ಬೇಕು ಅಂದರೆ RPM bar on ಮಾಡ್ಕೋಬೋದು, ಇಲ್ಲಾಂದರೆ ಬೇಡ. ನೋಡಿ RPM bar ಈಗ ಬರುತ್ತೆ, ಈಗ ಬಂತೀಗ. ನೆಕ್ಸ್ಟು ಇಲ್ಲಿ ಈಕೋ ಬಾರ್ ಇದೆಯಲ್ಲ, ಈಕೋ ಬಾರ್ ಕೂಡ ಆಫ್ ಮಾಡ್ಬೋದು. ಈ ಈಕೋ ಮೋಡು ಏನೋ ಇದೆಯಲ್ಲ ಅಲ್ಲಿ, ಈಕೋಗೆ ಹೋಗಿ ಆಫ್ ಮಾಡಿದ್ರೆ ಈಕೋ ಬಾರ್ ಕೂಡ ಆಫ್ ಆಗಿಬಿಡುತ್ತೆ. ಎಲ್ಲ ನಿಮ್ಮ ಕಸ್ಟಮೈಸು ಹೆಂಗೆ ಬೇಕು ಹಂಗೆ ಕಸ್ಟಮ್ ಮಾಡ್ಕೋಬೋದು. ಇನ್ನು ಡಿಸ್ಪ್ಲೇಗೆ ಬಂದರೆ ನಿಮಗೆ ಬ್ರೈಟ್ನೆಸ್, ನಿಮಗೆ 8 ಸ್ಟೆಪ್ ಬ್ರೈಟ್ನೆಸ್ ಇದೆ, ಮತ್ತು ಮ್ಯಾನ್ಯುವಲ್ ಸೆಟ್ಟಿಂಗ್ಸು ಮತ್ತು ಆಟೋಮೆಟಿಕ್ ಸೆಟ್ಟಿಂಗ್ಸ್. ಆಟೋಮೆಟಿಕಲ್ಲಿ ಇಟ್ಟರೆ ಬೆಸ್ಟು, ಅಂಥ ಬ್ರೈಟ್ನೆಸ್ ಏನು ಕೊಡಲ್ಲ ಹೆವಿ ಬಿಸಿಲಿದ್ದಾಗ.
ಚೆನ್ನಾಗಿದೆ. ಇನ್ನು ಟೈಮು ಅಂದರೆ ನಿಮಗೆ ಇಲ್ಲಿಗೆ ಬಂದರೆ ನಿಮಗೆ display mode light, dark, automatic ಎಲ್ಲ ಇಟ್ಕೋಬೋದು. ಮತ್ತು ಸರ್ವಿಸ್ ರಿಮೈಂಡರ್ ಕೂಡ ಚೆಕ್ ಮಾಡ್ಬೋದು ಗುರುಗೆ ಸ್ಪೀಡೋಮೀಟ್ರಲ್ಲಿ. ನೆಕ್ಸ್ಟ್ ಸರ್ವಿಸ್ ರಿಮೈಂಡರ್ ಎಷ್ಟಕ್ಕಿದೆ, ಏನಿದೆ. ಇಲ್ಲಿ ಬ್ಯಾಟ್ರಿ ವೋಲ್ಟೇಜ್ ಕೂಡ ತೋರಿಸ್ತಾ ಇದೆ. 12.6 volt, 9 volt, 6-7 volt vary ಆಗ್ತಾಯಿದೆ. ಗುಡ್ ಕಂಡೀಷನಲ್ಲಿದೆ ಬ್ಯಾಟ್ರಿ. ಅದೇ ಸರ್ವಿಸ್ ರಿಮೈಂಡರ್ ಎಲ್ಲ ಚೆಕ್ ಮಾಡ್ಬೋದು ಗುರು ಗಾಡೀಲಿ. ಇದೊಂದು ಒಳ್ಳೆ ಇಂಟ್ರೆಸ್ಟಿಂಗ್ ವಿಷಯ ಗಾಡೀಲಿ. ಬ್ಲೂಟೂತ್ ಒಂದು ಕೊಟ್ಟಿಲ್ಲ ಆ ಗಾಡೀಲಿ, ಅದೊಂದು ಬೇಜಾರು. ಇಷ್ಟೆಲ್ಲ ಕೊಟ್ಟು ಒಂದು ಬ್ಲೂಟೂತ್ ಕೊಟ್ಟಿಲ್ಲ ಅವನು ಅಂತ. ಇನ್ನು ಇಂಜಿನ್ ಬಗ್ಗೆ ಹೇಳೋದಾದರೆ ನಿಮಗೆ
109.51 cc ಸಿಗ್ತದೆ ಈ ಗಾಡೀಲಿ ನಿಮಗೆ.
190.51 cc ಇರೋದು ಇಂಜಿನ್.
air cooled ಗಾಡೀಲಿ.
ಮತ್ತು OBD2 ಸಿಗ್ತಾ ಇದೆ ಈ ಇಂಜಿನಲ್ಲಿ. ಯಾಕಂದರೆ ಇನ್ನು ಪವರ್ ಬಗ್ಗೆ ಬಂದರೆ ನಿಮಗೆ 7.8 BHP ಬರ್ತದೆ. ಇನ್ನು ಟಾರ್ಕ್ ಬಂದು ನಿಮಗೆ 9.03 Newton metre of torque ಇದೆ ಗಾಡೀಲಿ. ಗಾಡಿ ಮಾತ್ರ ಸಖತ್ತಾಗಿದೆ. ಇಂಜಿನ್ ಮಾತ್ರ ಏನು ಹೇಳ್ತಾರೆ ಹೌದಾ, ಹೋಗ್ತಾಯಿದ್ರೆ ಇಂಜಿನು ರನ್ ಆಗ್ತಿದೆ ಅನ್ನೋದು ಗೊತ್ತಾಗೋದಿಲ್ಲ. ಮಫ್ಲರ್ ಸೌಂಡ್ ಒಂದು ಗೊತ್ತಾಗುತ್ತೆ ಅಷ್ಟು ಬಿಟ್ಟರೆ ಬೇರೆ ಏನೂ ಗೊತ್ತಾಗಲ್ಲ. ಬನ್ನಿ ನಿಮಗೆ ಎಕ್ಸಾಸ್ಟ್ ನೋಟ್ ಒಂದು ತೋರಿಸ್ಬಿಡೋದ, ಕೇಳಿಸ್ಬಿಡ್ತೀನಿ ನಿಮಗೆ. ನೋಡಿದ್ರಿ ಎಕ್ಸಾಸ್ಟ್ ನೋಟ್ ಇದು. ಅಲಾಯ್ ವೀಲ್ಸ್ ಏನು ನೋಡ್ತಾ ಇದ್ದೀರಾ ನೀವು, ಅದು ಸ್ಟಿಕರಿಂಗ್ ಏನಿದೆ ಅದು ಕಂಪ್ನಿಯಿಂದ ಬರೋಲ್ಲ ನಿಮಗೆ. ಇವರು ಓನರ್ ಹಾಕ್ಸಿರೋದು ಸಪ್ರೇಟಾಗಿ. ಏನೋ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಹಾಕಿದ್ದಾರೆ, ಅದು ಚೆನ್ನಾಗಿ ಕಾಣ್ತಾ ಇದೆ ಒಟ್ಟಿನಲ್ಲಿ, ಬ್ಲ್ಯಾಕ್ ವಿತ್ ನಿಯಾನ್ ಕಲರ್ಗೆ. ಇನ್ನು ಬೂಟ್ ಸ್ಪೇಸಿಗೆ ಬಂದರೆ ನೀವು ಹಾಫ್ ಸೈಜ್ ಹೆಲ್ಮೆಟ್ ಇಡ್ಬೋದು, half size full size helmet ಇಡೋಕ್ಕಾಗಲ್ಲ. ಗಾಡಿ ತೊಗೊಂಡಾಗ ನಿಮಗೆ ಏನೇನು ಕೊಡ್ತಾರೆ ಅಂದರೆ ಆಕ್ಸೆಸರೀಸ್ ಒಂದು ಟೂಲ್ ಕಿಟ್ ಕೊಡ್ತಾರೆ ನಿಮಗೊಂದು ಟೂಲ್ ಕಿಟ್ ಕೊಡ್ತಾರೆ. ಒಂದು ಸ್ಪಾರ್ಕ್ ಪ್ಲಗ್ ತೆಗೆಯೋದು ಮತ್ತು ಸ್ಕ್ರೂ ಡ್ರೈವರು, ಒಂದು ಸ್ಪ್ಯಾನರ್ ಕೊಟ್ಟಿದ್ದಾನೆ, ಯಾವುದು 12 14 ಕೊಟ್ಟಿದ್ದಾನೆ ಸ್ಪ್ಯಾನರು. ಅದು ಬಿಟ್ಟರೆ ನಿಮಗೊಂದು ಫಸ್ಟ್ ಏಡ್ ಕಿಟ್ ಸಿಗ್ತಾಯಿದೆ ಗಾಡೀಲಿ. ಇದು ಕಾಮನ್, ಎಲ್ಲ ಗಾಡೀಲೂ ಕೂಡ ಕೊಟ್ಟೇ ಕೊಡ್ತಾನೆ. ಒಂದು ಫಸ್ಟ್ ಏಡ್ ಕಿಟ್ಟು, ಒಂದು ಟೂಲ್ ಕಿಟ್ ಕೊಟ್ಟೇ ಕೊಡ್ತಾನೆ. ಇನ್ನು ಫ್ಯೂಲ್ ಟ್ಯಾಂಕಿಗೆ ಬಂದರೆ ನಿಮಗೆ 5.4 ಲೀಟರ್ ಫ್ಯೂಲ್ ಟ್ಯಾಂಕ್ ಸಿಗ್ತಾಯಿದೆ ನಿಮಗೆ. ಆದರೆ ಫಿಟ್ ಆ್ಯಂಡ್ ಫಿನಿಶಿಂಗ್ ಸಖತ್ತಾಗಿದೆ. ಕಾರ್ಬನ್ ಫೈಬರ್ ಫಿನಿಶಿಂಗ್ ಕೊಟ್ಟಿದ್ದಾನೆ ಮೇಲೆ. ಗಾಡಿ ಮೈಲೇಜು ನೀವು ಎಕ್ಸ್ಪೆಕ್ಟ್ ಒಂದು 50, 55 ಎಕ್ಸ್ಪೆಕ್ಟ್ ಮಾಡ್ಬೋದು ಸಿಟಿ ಒಳಗಡೆ. ಕಂಪ್ನಿ ಕೊಡೋ ಪ್ರಕಾರ 50, 55 ಕೊಡುತ್ತೆ ಅಂತ ಹೇಳ್ತಾರೆ. ಟ್ರಾಫಿಕಲ್ಲಿ ಫಿಲ್ಟ್ರ್ ಥ್ರೂ ಮಾಡೋದಕ್ಕೆ ಗಾಡಿ ಕಾಂಪ್ಯಾಕ್ಟಾಗಿ ಸಖತ್ತಾಗಿದೆ ಮಾತ್ರ, ನಿಜವಾಗ್ಲೂ ಹೇಳ್ತೀನಿ. ಸಿಟಿಲಿ ಓಡಿಸಿದ್ದೀನಿ ಕೂಡ ಇದು ಗಾಡಿ. ನಿಮಗೆ ಜನರಲ್ ಸರ್ವಿಸ್ ನಿಮಗೆ 1,500ದಲ್ಲೆಲ್ಲ ಮುಗ್ದೋಗ್ಬಿಡುತ್ತೆ, 1,000ಕ್ಕೇ ಮುಗ್ದೋಗ್ಬಿಡುತ್ತೆ. ಯಾಕಂದರೆ ಹೋಂಡಾ ಅಲ್ಲ ಗಾಡಿ. ಇನ್ನು ನೀವು ಗಾಡಿ ಸೀಟ್ ಹೈಟಿಗೆ ಬಂದರೆ 765 mm seat height ಇದೆ. ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಬಂದು 160 mm ground clearance ಕೊಡ್ತಾ ಇದ್ದಾನೆ ಕಂಪ್ನಿಯವನು. 160 mm ground clearance ಇದೆ ಗಾಡೀಲಿ ಮಾತ್ರ.
ಗಾಡಿ ಸೀಟ್ ಕಂಫರ್ಟು ಕೇಳಿದ್ರೆ ನೀವು ಪ್ರಿಟಿ ಗುಡ್, ಜಾಸ್ತಿ ಏನಿಲ್ಲ. ಒನ್ ಅವರ್ಗಿಂತ ಜಾಸ್ತಿ ರೈಡ್ ಮಾಡೋಕ್ಕಾಗಲ್ಲ. ಲಾಂಗ್ ರೈಡು ಒನ್ ಅವರ್ ಮೇಲೆ ಗಾಡಿ ಕುತ್ಕೊಂಡು ಓಡಿಸಲ್ಲ. ಆದರೆ ಕಮ್ಯೂಟಿಗೆ ಕರೆಕ್ಟಾಗಿದೆ ಗಾಡಿ. ನೀವು ಕಮ್ಯೂಟರ್ ಯೂಸ್ ಮಾಡ್ತೀನಿ ಅಂದರೆ ಗಾಡಿ ಕರೆಕ್ಟಾಗಿ ಚೆನ್ನಾಗಿದೆ. ಗಾಡಿ ಫುಲ್ಲು ಡ್ರೈ ವೇಟ್ ಬಂದು ನಿಮಗೆ 106 kgs ಏನೋ ಬರುತ್ತೆ ನಿಮಗೆ. ಮತ್ತು ಗಾಡಿ ಆನ್ ರೋಡ್ ಪ್ರೈಸ್ ಬಂದು ನಿಮಗೆ 1,06,400 ಏನೋ ಸಮಥಿಂಗ್ ಬರುತ್ತೆ. ಒಂದೊಂದು ಸ್ಟೇಟಲ್ಲಿ ಒಂದೊಂದು ಒಂದೊಂದು ಪ್ರೈಸ್ ರೇಂಜ್ ಇರುತ್ತೆ. ಈ ಟಾಪ್ ಸ್ಪೀಡ್ ಚೆಕ್ ಮಾಡೋದ ಗಾಡಿದು ಎಷ್ಟಿದೆ. ಕಂಪ್ನಿಯವರು ಪ್ರಿಫರ್ ಮಾಡಿರೋ ಪ್ರಕಾರ 83 ಇದೆ ಅಷ್ಟೇ ಟಾಪ್ ಸ್ಪೀಡು. 83 ಟಾಪ್ ಸ್ಪೀಡ್ ಇದೆ. ಆರಾಮಾಗಿ 90 ಹೋಗ್ಬೋದು ನನ್ನ ಫ್ರೆಂಡ್ ಹೇಳಿರೋ ಪ್ರಕಾರ. ಬನ್ನಿ ಚೆಕ್ ಮಾಡುವ ಎಷ್ಟು ಹೋಗುತ್ತೆ ಟಾಪ್ ಸ್ಪೀಡ್ ಅಂತ. 70, 74. ಗಾಡೀಲಿ ವಿಂಡ್ ಟ್ರ್ಯಾಕ್ ಮಾತ್ರ ಹೆವಿ ಇದೆ. ಕಂಪ್ನಿಯವ್ರು ಪ್ರಿಫರ್ ಮಾಡಿರೋ ಟಾಪ್ ಸ್ಪೀಡ್ ಬಂದು 63 ಇದು 83 kilometre per hour claim ಮಾಡಿದ್ದಾರೆ. ನಾವು ಇದ್ರಲ್ಲಿ ಚೆಕ್ ಮಾಡಿರೋದು ಬಂದು 92 ಕಿಲೋಮೀಟರ್ ಪರ್ ಅವರು ಅಷ್ಟು ಅಚೀವ್ ಮಾಡಿದ್ದೀವಿ. ಇಷ್ಟೇ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಹೊಸ ಹೊಸ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ. Ride safe and be safe, guys.